ಕನ್ನಡದ ವರ್ಣಮಾಲೆಗಳು. ವರ್ಣ ಎಂದರೆ ಅಕ್ಷರ, ಮಾಲೆ ಎಂದರೆ ಗುಂಪು. ರ ಗ ಬಿಡಿ ಬಿಡಿಯಾಗಿ ಬರೆದರೆ ಇವು ಅಕ್ಷರ. ಅಂದರೆ ಎಲ್ಲ ಅಕ್ಷರಗಳ ಸಮೂಹಕ್ಕೆ ಅಥವಾ ಗುಂಪಿಗೆ ವರ್ಣಮಾಲೆಗಳು ಎನ್ನುವರು. ಕನ್ನಡದ ವರ್ಣಮಾಲೆಗಳಲ್ಲಿ ಮೂರು ಪ್ರಕಾರಗಳು ಕಾಣಬಹುದು. ಒಂದನೇದು ಮೂಲಾಕ್ಷರ, ಗುಣಿತಾಕ್ಷರ, ಸಂಯುಕ್ತಾಕ್ಷರ. ಹಾಗಾದರೆ ಮೂಲಾಕ್ಷರಗಳು ಎಷ್ಟು, ಅದರಲ್ಲಿ ಎಷ್ಟು ಪ್ರಕಾರಗಳಿವೆ ನೋಡೋಣ ಬನ್ನಿ. ಒಟ್ಟಾರೆಯಾಗಿ ಮೂಲಾಕ್ಷರಗಳು ನಲವತ್ತೊಂಬತ್ತು. ಮೂಲಾಕ್ಷರಗಳಲ್ಲಿ ಪ್ರಕಾರಗಳು ಕಾಣಬಹುದು: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಹಾಗಾದರೆ ಸ್ವರಗಳು ಸ್ವರಗಳು ಹದಿಮೂರು. ಸ್ವರಗಳು ಎಂದರೇನು? ಸ್ವರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಎನ್ನುವರು. ಹಾಗಾದರೆ ಸ್ವರಗಳು ಯಾವುವು ನೋಡೋಣ. ಅ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಹದಿಮೂರು ಸ್ವರಗಳು. ಈ ಹದಿಮೂರು ಸ್ವರಗಳಲ್ಲಿ ಮೂರು ಪ್ರಕಾರ. ಒಂದನೇದು ಬಂದ್ಬಿಟ್ಟು ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಅಂದರೆ ಸ್ವರಗಳಲ್ಲಿ ಮೂರು ಪ್ರಕಾರಗಳು: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಈ ಹ್ರಸ್ವಸ್ವರ ಎಂದರೇನು? ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಹ್ರಸ್ವಸ್ವರ ಎನ್ನುವರು. ಎರಡು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ದೀರ್ಘಸ್ವರ ಎನ್ನುವರು. ಮೂರು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಪ್ಲುತಸ್ವರ ಎನ್ನುವರು. ಹಾಗಾದರೆ ಹ್ರಸ್ವಸ್ವರ ಯಾವುವು? ಹ್ರಸ್ವಸ್ವರ ಎಷ್ಟು? ಹ್ರಸ್ವಸ್ವರಗಳು ಆರು, ದೀರ್ಘಸ್ವರಗಳು ಏಳು. ಹಾಗಾ ಹಾಗಾದರೆ ಹ್ರಸ್ವಸ್ವರಗಳು ಯಾವ ತಿಳ್ಕೊಳ್ಳೋಣ. ಅ, ಇ, ಉ, ರು, ಎ, ಓ ಇವು ಆರು ಹ್ರಸ್ವಸ್ವರಗಳು. ದೀರ್ಘಸ್ವರಗಳು ಆ, ಇ, ಉ, ಎ, I, O, ಔ ಇವು ದೀರ್ಘಸ್ವರಗಳು. ಪ್ಲುತ್ ಸ್ವರಕ್ಕೆ ಉದಾಹರಣೆ ಅಂದರೆ ಶ್ಯಾಮ, ಆರ್ಯನ್, ಅನು. ಇವು ಹೆಚ್ಚು ಉಸಿರು ವೇ ಮಾಡಬೇಕಾಗಿರುತ್ತದೆ. ಹೆಚ್ಚಾಗಿ ಪ್ಲುತ್ ಸ್ವರವನ್ನು ಸಂಗೀತದಲ್ಲಿ ಬಳಕೆಗೊಳ್ಳಲಾಗಿದೆ. ಅಂದರೆ ಆರೋಹಣ ಅವರೋಹಣ ಅಲ್ಲಿ ಕಂಡುಬರುತ್ತದೆ. ಅಂದರೆ ಹೆಚ್ಚು ಉಸಿರು, ಕಡಿಮೆ ಉಸಿರು, ರಾಗಬದ್ಧವಾಗಿ, ತಾಳಬದ್ಧವಾಗಿ ಎಲ್ಲ ಹಾಡುವಾಗ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ಈ ಪ್ಲುತ್ ಸ್ವರವನ್ನು ಗುರುತಿಸಬಹುದು. ಹಾಗೆಯೇ ಮನುಷ್ಯನ ಪ್ರತಿನಿತ್ಯದ ಜೀವನದಲ್ಲಿ ಈ ಪ್ಲುತ್ ಸ್ವರದ ಬಳಕೆ ಇದೆ. ನಂತರ ವ್ಯಂಜನಗಳ ಕುರಿತು ಅಧ್ಯಯನ ಮಾಡೋಣ.